ಹಲೋ.
ಸರ್, ನನ್ನ ಹೆಸರು ವೀಣಾ ಅಂತ, ಗೌರ್ಮೆಂಟ್ ಫಸ್ಟ್ ಏಡ್ ಕಾಲೇಜ್ ಆನೇಕಲ್ಲಿಂದ. ಸೊ ಇವತ್ತಿಗೆ ನಮ್ಮದು ಇದು 45ನೇ ದಿನದ ಹೋರಾಟ. ಸೊ ಕಾಲೇಜಲ್ಲಿ ಟೋಟಲ್ ಒಂದು 11,000 ಪೀಪಲ್ ಇದ್ದೀವಿ ನಾವು, ಒಂದು ಗೆಸ್ಟ್ ಫ್ಯಾಕಲ್ಟೀಸ್ ಇದ್ವಿ. ಟೋಟಲ್ ಆಲ್ ಓವರ್ Karnataka 430 ಕಾಲೇಜ್ಗಳಿಂದ. ಸೊ ನಮಗೆ ನಮ್ಮನ್ನ ಒಂಥರ ನಾವು ಆಧುನಿಕ ಜೀತ ಪದ್ಧತಿಯಲ್ಲಿ ಬದುಕ್ತಾ ಇದೀವಿ ಅಂತ ನಮಗೆ ಅನ್ನಿಸ್ತಾ ಇದೆ. ಅದರಿಂದ ಮುಕ್ತಿ ಬೇಕು ಅಂತ ಈ ಒಂದು ಹೋರಾಟನ ಸ್ಟಾರ್ಟ್ ಮಾಡಿದ್ವಿ ನಾವು. ಆ್ಯಂಡ್ 1ನೇ ತಾರೀಕಿನ ನಾವು ತುಮಕೂರು ಸಿದ್ಧಗಂಗಾ ಮಠದಿಂದ ನಾವು ಪಾದಯಾತ್ರೆಯನ್ನು ಆರಂಭಿಸಿ ಇಲ್ಲಿ 3ನೇ ತಾರೀಕು ಬಂದು ಅವತ್ತು ಸಂಜೆಯಿಂದ ಉಪವಾಸ ಸತ್ಯಾಗ್ರಹಕ್ಕೆ ಕೂಡ ಕೂತಿದ್ರು. 23 ಜನ ಕೂತಿದ್ರು ಉಪವಾಸ ಸತ್ಯಾಗ್ರಹಕ್ಕೆ. ಸದ್ಯಕ್ಕೆ ಎಲ್ಲರನ್ನೂ ಸ್ಟಾಪ್ ಮಾಡಿದ್ದಾರೆ. ಸೊ ಈಗ ಎಲ್ಲ ಹೋಗಿದ್ದಾರೆ. ನಮ್ಮ ಒಂದು ಸಂಘಟನೆಯಿಂದ ಒಂದು 5-6 ಜನ ಲೀಡರ್ಸ್ ಅನ್ನೋರು ಹೋಗಿದ್ದಾರೆ. CM ಜೊತೆ ಮೀಟಿಂಗ್ ನಡೀತಾ ಇದೆ. ಸೊ ಡಿಸಿಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಕಾದು ಕಾದು ಹೋರಾಟ ಮಾಡಿ ಮಾಡಿ ಬಳಲಿ ಬೆಂಡಾಗಿ ಸುಸ್ತಾಗ್ಬಿಟ್ಟಿದೀವಿ. ನೋಡ್ಬೇಕೇನಾಗುತ್ತೆ, ಡಿಸಿಷನ್ ವೆಯ್ಟ್ ಮಾಡ್ತಾ ಇದೀವಿ.
ಸ್ಟೂಡೆಂಟ್ಸ್ಗೆ ಏನ್ ಡ್ಯಾಮೇಜ್ ಆಗ್ತಾ ಇದೆ ಇದರಿಂದ? ಈಗ ನೀವೆಲ್ಲ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಸ್ಟೂಡೆಂಟ್ಸ್ಗೆ ಏನು ತೊಂದರೆ ಆಗುತ್ತೆ?
ಯಾ ಆಬ್ವಿಯಸ್ಲಿ ಡ್ಯಾಮೇಜ್ ಆಗ್ತಾನೆ ಇದೆ ನೀವು ಹೇಳಿದ ಪ್ರಕಾರ. ಸೊ ಎಜುಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಎಲ್ರಿಗೂ. ಸೊ ನಮ್ಮ ಮಕ್ಕಳೇ, ನಮಗೂ ಅವ್ರ ಮೇಲೆ ಕನ್ಸರ್ನ್ ಇದೆ. ಬಟ್ ನಮ್ಮ ಜೀವನನೇ ಅತಂತ್ರ ಪರಿಸ್ಥಿತಿಲಿ ಇರಬೇಕಾದ್ರೆ ನಮ್ಮ ಜೀವನಕ್ಕೆ ಸ್ವಲ್ಪ ಭದ್ರತೆ ಕಂಡ್ಕೊಂಡ್ರೆ ಅವರ ಭವಿಷ್ಯಕ್ಕೆ ನಾವು ಆಧಾರ ಆಗಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಹೋರಾಟ ಕೈಗೊಂಡಿದ್ದೀವಿ ಸರ್.
ಈಗ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ, ಸಾಕಷ್ಟು ಹೆಣ್ಮಕ್ಳು ಬಂದಿದ್ದಾರೆ.
ಹೌದು.
ಸುಡು ಬಿಸಿಲಿದೆ. ಸೊ ಯಾವ ತರ ಇಲ್ಲಿ ಪ್ರಾಬ್ಲಮ್ಸ್ ಗಳನ್ನ ಫೇಸ್ ಮಾಡ್ತಾ ಇದ್ದೀರಾ ಅಂತ?
ಹೌದು ಸರ್. ಸರ್, ಬೀದರು, ಗುಲ್ಬರ್ಗ, ರಾಯಚೂರು ಪ್ರತಿಯೊಂದು ಕಡೆಯಿಂದನೂ ಬಂದಿದ್ದಾರೆ. ಸೊ 3 ದಿನನೂ ಇಲ್ಲೇ ಸ್ಟೇ ಆಗಿದ್ದಾರೆ. ಕೆಲವೊಬ್ರು ಸ್ಟೇ ವ್ಯವಸ್ಥೆ ಕೂಡ ಮಾಡಿದ್ರು, ಅಲ್ಲೂ ಸ್ಟೇ ಆಗಿದ್ದಾರೆ. ಕೆಲವೊಬ್ರು ಎಲ್ಲ ಇಲ್ಲೇ ಮಲ್ಕೊಂಡಿದ್ದರು ಕೂಡ ಇದ್ದಾರೆ. ಹೆಣ್ಮಕ್ಳು ಕಷ್ಟ ಗೊತ್ತಿರುತ್ತೆ ಅಂತ ಒಂದು ಕಷ್ಟ ಇದ್ರೂ ಈ ಒಂದು ಬಿಸಿಲಲ್ಲಿ ಎಲ್ಲನೂ ಬಂದು, ಈವನ್ ಮಕ್ಳ ಜೊತೆ ಬಂದಿದ್ದಾರೆ, ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ತುಂಬಾನೇ ಕಷ್ಟ ಇದೆ. ಅಂಡ್ 3 ದಿನದಿಂದ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ತಾ ಇದ್ದಾರೆ, ಗೊತ್ತಾಗ್ತಾ ಇದೆ. ಬಟ್ ಯಾಕೆ ಇದು ರಾಜಕೀಯ ಪ್ರತಿನಿಧಿಗಳಿಗೆ ಗೊತ್ತಾಗ್ತಾ ಇಲ್ಲ ಅನ್ನೋದೇ ನಮ್ಮ ಒಂದು ಸಂಕಟ ಸರ್.
ಅಂದ್ರೆ ಸಂಕ್ರಾಂತಿ ಗುಡ್ ನ್ಯೂಸ್ ಸಿಗುತ್ತೆ.
ಅನ್ನೋ ವಿಶ್ವಾಸದಲ್ಲಿ ಇದ್ದೀರಾ?
ನಿರೀಕ್ಷೆಯಲ್ಲಿ ಇದೀವಿ ಸರ್. ಅದು ಹೊಸ ವರ್ಷಕ್ಕೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದು ಸಿಗ್ಲಿಲ್ಲ. ಅದಕ್ಕೋಸ್ಕರ ನಾವು 1ನೇ ತಾರೀಕಿಂದ ನಾವು ಸ್ವಲ್ಪ ತೀವ್ರಗತಿಯಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದೀವಿ. ಅಟ್ಲೀಸ್ಟ್ ನಿನ್ನೆ ಎಲ್ಲ ಎಷ್ಟೋ ಜನ ಅಸ್ವಸ್ಥರಾಗೆಲ್ಲ ಬಿದ್ದಿದ್ರು, ಅವಾಗ್ಲೂ ಸರ್ಕಾರಕ್ಕೆ ಕಣ್ಣೇ ಕಾಣಿಸ್ಲಿಲ್ಲ. ಸೊ ಬೇರೆ ಟೈಮಲ್ಲೆಲ್ಲ ಬಂದು ಅದು ಇದು ಅಂತ ಆ ಯೋಜನೆ ಈ ಯೋಜನೆ ಅಂತ ಹೇಳ್ತಾರೆ. ಮೇಯ್ನ್ ಆಗಿ ಈ ಒಂದು ನಮ್ಮ ರಾಜ್ಯದಲ್ಲಿರ್ಬೋದು ಅಥವಾ ಒಂದು ದೇಶದಲ್ಲಿರ್ಬೋದು, ರೈತರಿಗೆ ಮತ್ತೆ ಶಿಕ್ಷಕರಿಗೆ ಮೇಯ್ನ್ ಆಗಿ ಇದು ಮಾಡ್ಬೇಕಾಗಿರೋದು. ಶಿಕ್ಷಕರಿಗೆ ಒಂದು ಭದ್ರತೆ ಇಲ್ಲ ಅಂದಾಗ ನಾವು ಹೇಗೆ ಜೀವನ ಮಾಡೋದು ಸರ್? ಅದಕ್ಕೋಸ್ಕರ ನಾವು ದೊಡ್ಡದಾಗಿ ಫೈಟ್ ಮಾಡ್ತಾ ಇದೀವಿ. ಈಗ ರಿಸಲ್ಟಿಗೆ ವೆಯ್ಟ್ ಮಾಡ್ತಾ ಇದೀವಿ. ಅಟ್ಲೀಸ್ಟ್ ಇವತ್ತಾದ್ರೂ ನಮಗೆ ಏನಾದ್ರೂ ಒಂದು ಡಿಸಿಷನ್ ಬರ್ಬೋದು ಅನ್ನೋ ಒಂದು ಇದರಿಂದ ಕಾಯ್ತಾ ಇದೀವಿ.
ಜಗತ್ತಿನ ಅತ್ಯಂತ ಶ್ರೇಷ್ಠವಾದ ಪ್ರಾರ್ಥನೆ ತಾಳ್ಮೆ ಅಂತ. ವೃತ್ತಿ ಬಾಂಧವರು ಎಲ್ಲರೂ ಸಹ ತಾಳ್ಮೆಯಿಂದ ಸುಮಾರು 44, 45 ದಿನಗಳವರೆಗೆ ಶಾಂತಿಯುತವಾಗಿ ಒಂದು ಚಳುವಳಿಯಲ್ಲಿ ತೊಡಗಿದ್ದಾರೆ. ಈ ಒಂದು ದೃಶ್ಯವನ್ನ, ಈ ಒಂದು ವಿಚಾರವನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಹ ಆಲಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಅವರು ಸಹ ಕಷ್ಟ, ಸಂಕಟ, ನೋವು, ಚಿಂತೆ, ನಿರಾಶೆಗಳಲ್ಲಿ ಬೆಳೆದು ಬಂದಿರತಕ್ಕಂಥವರು. ಹಾಗಾಗಿ ಅವರು ಸಕಾರಾತ್ಮಕವಾಗಿ ಇವತ್ತು ಅಥವಾ ನಾಳೆ ಒಳಗೆ ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾರೆ ಅನ್ನುವ ಒಂದು ನಂಬಿಕೆ ನನ್ನಲ್ಲಿದೆ ಸರ್.
ಓಕೆ ಸರ್, ನನ್ನ ಹೆಸರು ರೂಪಾ ಅಂತ, ನಾನು ಮಂಡ್ಯ ಡಿಸ್ಟಿಕ್ಕಿಂದ ಬಂದಿದ್ದೀನಿ. ನಮಗೆ ಏನಂದ್ರೆ ಸರ್, ನಾವು ಎಲ್ಲ ಕೂಡ ಕ್ವಾಲಿಫಿಕೇಶನ್ ಇಸ್ಕೊಂಡು 15ರಿಂದ 20 ವರ್ಷದ ತನಕ ನಾವು ಕೆಲಸ ಮಾಡ್ಕೊಂಡು ಸರ್ವಿಸ್ ಕೂಡ ತಗೊಂಡು ನಾವು ಎಲ್ಲದಕ್ಕಿಂತ ಸರ್ ಕ್ವಾಲಿಫೈ ಆಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಸ್ಟೂಡೆಂಟ್ಸ್ಗೆ ಏನು ಒಂದು ಶೈಕ್ಷಣಿಕದಲ್ಲಿ ಏನು ಪಾಠ ಪ್ರವಚನ ಕೊಡ್ಬೇಕು ಅದನ್ನ 100% ಸರ್ ನಾವೆಲ್ಲ ಅವ್ರಿಗೆ ನಾವು ಒದಗಿಸ್ಕೊಡ್ತಾ ಇದ್ದೀವಿ. ಅಂದಾಗ್ಲೂ ಕೂಡ ನಮಗೆ ಭದ್ರತೆನೇ ಇಲ್ದಾನೆ ಈಗ ಒಂದು 6 ತಿಂಗಳು ಒಂದು ಕಾಲೇಜು, ಇನ್ನೂ 6 ತಿಂಗಳು ಬೇರೆ ಕಾಲೇಜು ಅಂತ ಹೋದಾಗ ಸರ್ ನಮಗೆ ಸ್ಟೂಡೆಂಟ್ ಮೇಲೆ ನಾವು ಯಾವುದೇ ರೀತಿ ನಾವು ಗಮನನ ಕೊಡಕ್ಕಾಗೋದಿಲ್ಲ. ಅದು ಫಸ್ಟ್ ಪಾಯಿಂಟ್. ಬಟ್ ಇದು ನಮ್ಮ ಕಾಲೇಜು ನಮ್ಗೆ ಅಂತ ಬಂದಾಗ ನಾವು ಇನ್ನೂ ನಾವು ಎಕ್ಸ್ಟ್ರಾ ಕೆಲಸ ಮಾಡಿ ಸರ್ ಆ ಕಾಲೇಜ್ನ ಮತ್ತೆ ಆ ವಿದ್ಯಾರ್ಥಿಗಳನ್ನ ನಾವು ಏಳಿಗೆ ಇನ್ನೂ ಶ್ರಮಿಸ್ತೀವಿ ಸರ್. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ 3 ತಿಂಗಳು ಈ ಕಾಲೇಜಲ್ಲಿ ಇರ್ತೀವಿ, ಇನ್ನು 3 ತಿಂಗಳು ಪಕ್ಕದ ಕಾಲೇಜ್ಗೆ ಹೋಗ್ತೀವಿ ಅಂತ ಬಂದಾಗ ನಮಗೆ ಅಲ್ಲಿ ಒಂದು ಬಾಂಡಿಂಗ್ ಇರೋದಿಲ್ಲ ಸರ್. ಇದು ಮೇನ್ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕೋಸ್ಕರ ಸರ್ ನಮಗೆ ಸೇವಾ ಭದ್ರತೆಯನ್ನು ಕೊಡಿ, ಸರ್ಕಾರಕ್ಕೆ ನಾವು ಒಂದು ಭದ್ರತೆಯನ್ನು ಕೊಡ್ತೀವಿ ಅಂತ ಈ ಮೂಲಕ ನಿಮ್ಗೆ ತಿಳಿಸ್ತೀನಿ ಸರ್.
ತಮ್ಮ ಹೆಸರು ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ನನ್ನ ಹೆಸರು ತಹಸೀನ್ ಕೌಸರ ಅಂತ. ನಾನು ಇಲ್ಲಿಂದಾನೆ ಬೆಂಗಳೂರಿಂದ, RT Nagar LBS college, Lal Bahadur Shastri college.
ಏನ್ ಪ್ರೊಟೆಸ್ಟ್ ಇದು? ಎಷ್ಟು ದಿನದಿಂದ ಬಂದಿದ್ದೀರಾ?
ಇವತ್ತು 45 ಡೇಸ್ ಆಗಿದೆ ಪ್ರೊಟೆಸ್ಟ್ಗೆ. ನಮಗೆ ಖಾಯಂ ಮಾಡೋಕ್ಕಂತ ನಾವು ಪ್ರೊಟೆಸ್ಟ್ ಮಾಡ್ತಿರೋದು.
ಈ ಕಾಯಂ ಆಗದೆ ಇರೋದ್ರಿಂದ ಪ್ರಾಬ್ಲಮ್ಸ್ ಏನ್ ಎದುರಿಸ್ತಾ ಇದ್ದೀರಾ?
ನಾವು ಒಂದು ಸ್ಲೇವ್ ಥರ ಆಗೋಗಿದ್ದೀವಿ ಕಾಲೇಜಲ್ಲಿ. ರೆಸ್ಪೆಕ್ಟ್ ಇಲ್ಲ, ಮನೆಯಲ್ಲಿ ಖರ್ಚು ಮಾಡೋಕ್ಕೆ ದುಡ್ಡಿಲ್ಲ. ಕಾಲೇಜ್ಗೆ ಒಬ್ರಿಗೆ ಜಾಸ್ತಿ ಕೊಟ್ಟು ಒಬ್ರಿಗೆ ಕಡಿಮೆ ಕೊಟ್ಟರೆ ಯಾರು ರೆಸ್ಪೆಕ್ಟ್ ಮಾಡ್ತಾರೆ ನಿಮಗೆ? ಆ ರೆಸ್ಪೆಕ್ಟ್ ಕಳ್ಕೊಂಡಿದ್ದೀವಿ, ಮಕ್ಳ ಹತ್ರನೂ ಕಳ್ಕೊಂಡಿದ್ದೀವಿ, ಸ್ಟಾಫರಲ್ಲೂ ಇಲ್ಲ, ಆ ಥರ ಆಗಿದೆ.
ಎಷ್ಟು ವರ್ಷದಿಂದ?
ನಾನು ಈಗ ಫೆಬ್ರವರಿ ಬಂದರೆ 15 ವರ್ಷ ಆಗುತ್ತೆ
15 ವರ್ಷ.
ಆಗಿದೆ. ಈ ಪದ್ಧತಿ ಈ ಥರನೇ ನಡೆದ್ರೆ ವರ್ಕ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ.
ಈಗ ಏನ್ ಹೇಳ್ತೀರಾ? ರಾಜ್ಯದ ಬೇರೆ ಬೇರೆ ಕಡೆಯಿಂದೆಲ್ಲ ನಿಮ್ ಕೊಲೀಗ್ಸ್ ಬಂದಿದ್ದಾರೆ, ಏನ್ ಅನಿಸ್ತಾ ಇದೆ ಇದೆಲ್ಲ ನೋಡಿದ್ರೆ?
ನಮ್ಗೆ ಅನ್ನಿಸೋದು ನಿಮ್ಗೆ ಅನ್ನಿಸ್ಬೇಕು, ಎಷ್ಟು ನಾವು ಕಷ್ಟ ಪಡ್ತಾ ಇದೀವಿ, ಈ ತರ ಬಂದು ಇಲ್ಲಿ ಕೂತಿದೀವಲ್ಲ, ನಮ್ಗೆ ಎಷ್ಟು ಶೋಷಣೆ ಆಗ್ತಾ ಇದೆ ಅಂತ ನೀವು ಸರ್ಕಾರ ಅರ್ಥ ಮಾಡ್ಕೋಬೇಕು.
ವಿದ್ಯಾರ್ಥಿಗಳಿಗೆ ಏನ್ ತೊಂದರೆ ಆಗ್ತಾ ಇದೆ ಇದರಿಂದ? ಈಗ ನೀವೆಲ್ಲ ಬಂದಿದ್ದೀರಾ, ಇದ್ರ ಎಫೆಕ್ಟ್ ಏನಾದ್ರು ಸ್ಟೂಡೆಂಟ್ಸ್ ಮೇಲೆ, ಪೇರೆಂಟ್ಸ್ ಮೇಲೆ ಬೀಳ್ತಾ ಇದೆಯಾ ಅಂತ?
ಬೀಳುತ್ತೆ. ನಮ್ಗೆ ಆಗ್ತಾ ಇದೆಯಲ್ಲ, ನಾವೇ ಸರಿ ಇಲ್ಲ ಅಂದ್ರೆ ನಾವ್ ಹೆಂಗ್ ಪಾಠ ಮಾಡಕ್ಕಾಗುತ್ತೆ? ಫಸ್ಟ್ ನಾವು ಟೀಚರ್ ಇದ್ರೆ ಪಾಠ ಆಗುತ್ತೆ, ಟೀಚರ್ ಇಲ್ಲ ಅಂದ್ರೆ ಹೆಂಗ್ ಪಾಠ ಆಗುತ್ತೆ? ಅವ್ರ ಭವಿಷ್ಯನ ಹಾಳು, ನಮ್ಮ ಭವಿಷ್ಯ ಹಾಳು ಮಾಡ್ಬಿಟ್ಟಿದ್ದಾರೆ ಎಷ್ಟು ವರ್ಷದಿಂದ. ನಮ್ಗೇನು ಸವಲತ್ತು ಕೊಟ್ಟಿಲ್ಲ ಸರ್ಕಾರದಿಂದ. ನಮ್ಗೆ ಪರ್ಮನೆಂಟ್ ಮಾಡಿ ಅಂತಾನೆ ಕೇಳ್ತಾ ಇರೋದು.
ಈಗ ಪರ್ಮನೆಂಟ್ ಕೇಳ್ತಾ ಇದ್ದೀರಾ ನೀವು? ಮಾಡ್ದಾದ್ರೆ ಇನ್ನೂ ಎಷ್ಟು ದಿನ ಇದನ್ನ ಕಂಟಿನ್ಯೂ ಮಾಡ್ತೀರಾ ಅಂತ?
ಅವ್ರ ಗ್ಯಾರಂಟಿ ಏನಾದರೂ ಕೊಡಬೇಕು. ರೆಗ್ಯುಲರೈಸ್ ಇಲ್ಲ ಅಂದ್ರೆ 12 ಮಂತ್ಸ್ ಸ್ಯಾಲ್ರಿ ಕೊಡಬೇಕು ಅಂತ ಗ್ಯಾರಂಟಿ ಕೊಟ್ಟರೆ ಕೌನ್ಸಿಲಿಂಗ್ ಪದೇ ಪದೇ ಆಗ್ತಾನೆ ಇರ್ತಾ ಇದೆ ನಮಗೆ. ಅದು ಕೌನ್ಸಿಲಿಂಗ್ ಬೇಡ, ಇದ್ದವ್ರಿಗೆ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರೆ ನಾವು ಬಂದೆ ನಾಳೆ ನಮಗೆ ಜಾಬ್ ಇರುತ್ತೆ ಇಲ್ವೋ ಗ್ಯಾರಂಟಿ ಇಲ್ಲ. ನಾನು ಇಷ್ಟು ವರ್ಷ ಸೀನಿಯರ್ ಇದ್ದೀನಿ, ಆದರೂ ನನ್ಗೆ ತಿರ್ಗಾ ಕೌನ್ಸಿಲಿಂಗ್ ಆಗುತ್ತೆ, ಏನಾಗುತ್ತೆ ಕೌನ್ಸಿಲಿಂಗಲ್ಲಿ? ಅದು ಆನ್ಲೈನ್ ಮಾಡ್ತಾರೆ, ಏನಾದ್ರು ಕನೆಕ್ಟಿವಿಟಿ ಇಲ್ಲ ಅಂದರೆ ನಮ್ಮ ಚಾನ್ಸ್ ಹೋಯ್ತು. ಆ ಥರ ಇಷ್ಟು ವರ್ಷ ದುಡ್ದು ನಮಗೆ ಸೀನಿಯರ್ ಅಂತಾನು ಕನ್ಸಿಡರ್ ಎಷ್ಟು ಮಾಡ್ಕೊಳ್ತಾರೆ ಗೊತ್ತಿಲ್ಲ. ಈಗ ನಾವು ಏನಾದರೂ ಪ್ರಿನ್ಸಿಪಲ್ ಪೋಸ್ಟ್ಗೆ ಏನಾದರೂ ಹಾಕ್ಬೇಕಾಗಂದ್ರು ನಮ್ಮ ಸೀನಿಯಾರಿಟಿ ಇಷ್ಟು ವರ್ಷದಿಂದ ಮಾಡಿರೋದು ಏನು ಕೌಂಟ್ ಆಗಲ್ಲ. ನಾವು ಫುಲ್ ಟೈಮ್ ಆಗೇ ಮಾಡಬೇಕು, ಆವಾಗಲೇ ಕೌಂಟ್ ಮಾಡೋದು. ಇಷ್ಟು ವರ್ಷ ಏನು ಸರ್ವಿಸ್ ಕೊಟ್ಟಿದ್ದೀವಿ ಅದೀಗನು ಕ್ಯಾಲ್ಕುಲೇಷನ್ಗೆ ಬರಲ್ಲ. ಈಗ ಕೌನ್ಸಿಲಿಂಗಲ್ಲಿ 2 ತಿಂಗಳು 3 ತಿಂಗಳು ಬರೀ ಕೌನ್ಸಿಲಿಂಗ್ಗೆ ತಗೊಳ್ತಾರೆ. 2 ತಿಂಗಳು 3 ತಿಂಗಳು ಪ್ರತಿ ವರ್ಷ ಆಗ್ತಿರೋದು. ಈ 2-3 ತಿಂಗಳಲ್ಲಿ ಸ್ಟೂಡೆಂಟ್ಸ್ಗೆ ಕ್ಲಾಸಸ್ ನಡೆಯಲ್ಲ, ಅದು ಕಾಣಿಸ್ತಾ ಇಲ್ವಾ ಅವ್ರಿಗೆ? ನಮಗೆ 2-3 ತಿಂಗಳು ಅಲ್ಲಿಂದ ಸಂಬಳ ಹೋಗುತ್ತೆ. ಆಮೇಲೆ 10 ಮಂತ್ಸ್ ಅಂತಾನೆ ಕೊಟ್ಟಿರೋದು. 10 ಮಂತ್ಸ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ 2 ತಿಂಗಳು 3 ತಿಂಗಳು ಸಂಬಳ ಕೊಡಲ್ಲ, ಆಮೇಲೆ ಎಂಟು 10 ಮಂತ್ಸ್ ಆಯಿತು, ಟರ್ಮ್ ಫಿನಿಶ್ ಆಯಿತು ಅಂತ ಬಿಡ್ತಾರೆ. ಇನ್ನು 2 ತಿಂಗಳು ಏನು ಭಿಕ್ಷೆ ಬೇಡಬೇಕಾ?
ಸೊ ಒಟ್ನ ಆಗುತ್ತೆ.
ಸರ್, ಇನ್ನೂವರೆಗೆ ಏನಾಗಿಲ್ಲ. ಈಗ ನಮ್ಮ ಅಧ್ಯಕ್ಷರು, ಆನಂತರ ಪದಾಧಿಕಾರಿಗಳು ಏನೋ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದಿದ್ದಾರಂತೆ, ಹೋಗಿದ್ದಾರೆ. ಆ ಸಭೆ ಏನಾಗುತ್ತೋ ನೋಡಿಕೊಂಡು ನಾವು ಮುಂದಿನ ನಿರ್ಧಾರವನ್ನ ಮಾಡ್ತಾ ಇದ್ದೇವೆ. ನಾವು 45 ದಿನಗಳಿಂದ ಈ ನಿರಂತರ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. 45 ದಿನಗಳವರೆಗೂ ಕೂಡ ಇವತ್ತು ತರಗತಿಗಳು ಬಹಿಷ್ಕಾರ ಮಾಡಿದ್ದೇವೆ. ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗ್ತಾ ಇದೆ, ಅದರ ನೋವು ನಮಗೂ ಇದೆ. ಇಂದಿಲ್ಲ ನಾಳೆ ಆ ವಿದ್ಯಾರ್ಥಿಗಳಿಗೆ ಪಾಠವನ್ನ ನಾವೇ ಮಾಡಬೇಕಾಗಿದೆ. ಸರ್ಕಾರ ಬೇಗ ಎಚ್ಚೆತ್ತುಕೊಂಡು ನಮ್ಮ ಸಮಸ್ಯೆಯನ್ನ ಬೇಗ ಪರಿಹಾರ ಮಾಡಿದ್ರೆ ಒಳ್ಳೇದಾಗತ್ತೆ, ವಿದ್ಯಾರ್ಥಿಗಳಿಗೂ ಒಳ್ಳೇದಾಗತ್ತೆ. ಈ 15-20 ವರ್ಷಗಳ ಏನಿದೆ ಆಧುನಿಕ ಜೀತ ಪದ್ಧತಿ ಇದೆಯಲ್ಲ, ಈ ಜೀತ ಪದ್ಧತಿನೂ ಕೂಡ ಬೇಗ ಹೋಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇವೆ.
ನಿನ್ನ ಹೆಣ್ಮಕ್ಳುಗಳು ಬಂದಿದ್ದಾರೆ ಸರ್, ಟೀಚರ್ಸ್ಗಳು, ಪಾಪ ಬಿಸಿಲಿದೆ, 2 ದಿನದಿಂದ
ಬಂದಾರೆ ಸರ್, ಬಂದಾರೆ. ಈ ಚುನಾವಣೆಗಳ ಬಂದಂತ ಸಂದರ್ಭದಲ್ಲಿ ಎಲ್ಲ ಜನಪ್ರತಿನಿಧಿಗಳಿಗೆ, ರಾಜಕಾರಣಿಗಳಿಗೆ ಎಲ್ಲರೂ ನೆನಪಾಗ್ಬಿಡ್ತಾರೆ. ಅತಿಥಿ ಉಪನ್ಯಾಸಕರು ನೆನಪಾಗ್ತಾರೆ, ಅತಿಥಿ ಶಿಕ್ಷಕರು ನೆನಪಾಗ್ತಾರೆ, ಬಡರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ನೆನಪಾಗ್ತಾರೆ. ಇವತ್ತು 3 ದಿನಗಳಿಂದ ನಾವಿಲ್ಲಿ ಹೋರಾಟವನ್ನ ಬಿಸಿಲಲ್ಲಿ ಕುಳಿತು ಮಾಡ್ತಾ ಇದ್ದೇವೆ. ಯಾವ ಒಬ್ಬ ಜನಪ್ರತಿನಿಧಿನೂ ಬರ್ಲಿಕ್ಕೆ ರೆಡಿ ಇಲ್ಲ. ಮೊನ್ನೆ ಏನೋ ಪುಣ್ಯಾತ್ಮನ ಪುಟ್ಟನವರೊಬ್ರು ಬಂದು ಇದರ ಮಧ್ಯಸ್ಥಿಕೆಯನ್ನು ವಹಿಸಿ ಸರ್ಕಾರ ಮತ್ತು ನಮ್ಮ ಮಧ್ಯೆ ಒಂದು ಕೊಂಡಿಯಾಗಿ ಕೆಲಸವನ್ನು ಮಾಡ್ತಾ ಮಾಡ್ತಾ ಇದ್ದಾರೆ. ಅವ್ರಿಗೊಬ್ಬರಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇಡೀ Karnataka ರಾಜ್ಯದಲ್ಲಿ 7 ಜನ ಪದವೀಧರ ಕ್ಷೇತ್ರದಿಂದ ಆರಿಸಿ ಹೋಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಿದ್ದಾರೆ. 7 ಜನ ಶಿಕ್ಷಕರ ಮತಕ್ಷೇತ್ರದಿಂದ ಆರಿಸಿ ಹೋಗಿರ್ತಕ್ಕಂಥ 7 ಜನ ವಿಧಾನ ಪರಿಷತ್ ಶಾಸಕರಿದ್ದಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರಿಗೆ ಬಹುಶಃ ಮನುಷ್ಯತ್ವ, ಮಾನವೀಯತೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಯಾಕೆ ನಮ್ ಜೊತೆ ಈಗ ಚುನಾವಣೆ ಸಂದರ್ಭಗಳಲ್ಲಿ ಉಪನ್ಯಾಸಕರು ಬೇಕಾಗ್ತಾರೆ, ಶಿಕ್ಷಕರು ಓಟ್ ಬೇಕಾಗ್ತವೆ, ಪದವೀಧರರು ಓಟ್ ಬೇಕಾಗ್ತವೆ ಅವರಿಗೆ. ಆದ್ರೆ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಇಂಥ ಬಿಸಿಲಲ್ಲಿ, ಉರಿ ಬಿಸಿಲಲ್ಲಿ ಶಿಕ್ಷಕರು ಬಂದು ಕೂತಿದ್ದಾರೆ. ಅವ್ರ ಜೊತೆ ನಾವು ಕೂಡ್ಬೇಕು ಅಂತಕ್ಕಂಥ ಪರಿಜ್ಞಾನ ಇಲ್ವಾ ಇವರಿಗೆ? ಹೋಗಿ AC ರೂಮಲ್ಲಿ, AC ಕಾರಲ್ಲಿ ಕೂಡ್ತಾರೆ. ನಾಳೆ ಚುನಾವಣೆಗಳು ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವರ ಬಣ್ಣವನ್ನ ಬಯಲು ಮಾಡ್ತಕ್ಕಂಥ ಶಕ್ತಿನೂ ನಮಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ. ಇವತ್ತು ನಮ್ ಜೊತೆ ವಿದ್ಯಾರ್ಥಿ ಬಳಗದೆ, ನಾವು ಇವ್ರ ಜೊತೆ ನಿತ್ರೆ ಇವರನ್ನ ಶಾಶ್ವತವಾಗಿ ಮನೆಯಲ್ಲಿ ಕುಂಡಿಸ್ತಕ್ಕಂಥ ಶಕ್ತಿ ನಮ್ಮೆಲ್ಲ ಉಪನ್ಯಾಸಕರಲ್ಲಿ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ. ಇವಾಗ ಅವ್ರು ಏನಾಗಿರ್ಬೋದು, ಆದ್ರೆ ನಮ್ಮ ಮನಸ್ಸಿನಲ್ಲಿ ಅವ್ರು ಯಾವತ್ತೂ ಕೂಡ ನಮಗೆ ಒಳ್ಳೆಯದನ್ನ ಮಾಡ್ಲಿಕ್ಕೆ ರೆಡಿ ಇಲ್ಲ. ಅದಕ್ಕಾಗಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಈ ಒಂದು ತಾವು ಕೂಡ ವಿರೋಧ ಪಕ್ಷದ ನಾಯಕರಿದ್ದಾಗ ಇಲ್ಲ ಅತಿಥಿ ಉಪನ್ಯಾಸಕರಿಗೆ CNR rule ಅನ್ನು ತಿದ್ದುಪಡಿ ಮಾಡೋದ್ರ ಮೂಲಕ ಅವರಿಗೆ ನ್ಯಾಯವನ್ನ ಕೊಡಿ, ಕಾಯಮತಿ ಮಾಡಿಕೊಡಿ, ಕೇವಲ 200 ಕೋಟಿ ಹಣವನ್ನು ಮೀಸಲಿಡಿ, ಅವ್ರಿಗೆ ಒಳ್ಳೆಯದಾಗತ್ತೆ. ಅವರ ಅನೇಕ ಸಮಸ್ಯೆಗಳಿದಾವೆ, ಕಾಲೇಜುಗಳು ನಡಿಬೇಕಂದ್ರೆ ಅವ್ರು ಬೇಕೇ ಬೇಕಂತಕ್ಕಂಥ ಮಾತನ್ನ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಯಾಕೆ ಅವರೇ ಅಧಿಕಾರದಲ್ಲಿದ್ದಾರೆ, ಅವ್ರು ಯಾಕೆ ಈ ಕಾರ್ಯವನ್ನು ಮಾಡ್ಲಿಕ್ಕೆ ತಯಾರಿಲ್ಲ? ಅವರೇ ಹೇಳಿದ್ದಾರೆ ಡೆಲ್ಲಿಯಲ್ಲಿ ಕಾಯಮತಿ ಆಗಿದೆ ಅಂತಕ್ಕಂಥದ್ದನ್ನ. ಈಗಾಗಲೇ ಗೆಜೆಟ್ಗಳು ಬಂದಿದ್ದಾವೆ, ಡೆಲ್ಲಿಯಲ್ಲಿ ಕಾಯಮತಿ ಆಗಿದೆ, ಪಶ್ಚಿಮ ಬಂಗಾಳದಲ್ಲಿ ಆಗಿದೆ, ಆನಂತರ ಹರಿಯಾಣದಲ್ಲಿ ಆಗಿದೆ, ಪಂಜಾಬ್ದಲ್ಲಿ ಆಗಿದೆ. ಆದ್ರೆ ನಮ್ಮ Karnataka ದಲ್ಲಿ ಏನಾಗ್ತಾ ಇದೆ? ಕಾನೂನು ತೊಡಕು, ಕಾನೂನು ತೊಡಕು, ಕಾನೂನು ತೊಡಕು. ಯಾವ ಕಾನೂನು ಸರ್? ಕಾನೂನನ್ನ ತಿದ್ದುಪಡಿ ಮಾಡ್ತಕ್ಕಂಥವ್ರು ಯಾರು? ಜನರಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳ ಅಲ್ವಾ? ಇವರು ತಮ್ಮ ಒಂದು ಏನು ಸೇವಾ ಸೌಲಭ್ಯಗಳನ್ನ, ತಮ್ಮ ಒಂದು ಸಂಬಳವನ್ನ ಎಲ್ಲ MLA MPಗಳು ಯಾರಿಗೂ ಗೊತ್ತಾಗಲಾರ್ದೆ, ಯಾವುದೇ ಒಂದು ಸಮಿತಿಯನ್ನು ರಚನೆ ಮಾಡಲಾರ್ದೆ ರಾತ್ರೋರಾತ್ರಿ ತಮ್ಮ ಬಿಲ್ಲನ್ನು ಪಾಸ್ ಮಾಡ್ಕೊಳ್ತಾರೆ. ಆದ್ರೆ ಉಪನ್ಯಾಸಕ ಬಂಧುಗಳು ಈ ಸಮಾಜವನ್ನ ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಶಿಕ್ಷಕರು ಇವತ್ತು ಬೀದಿ ಮೇಲೆ ಬಂದು ಕೊಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಕಾರಣ ಯಾರು ಸರ್? ಅವರೇ ಅಲ್ವಾ? ಅವರೇ ಕಾನೂನನ್ನ ತಿದ್ದುಪಡಿ ಮಾಡ್ಬೋದಲ್ವಾ?
ಈಗ ಸಂಕ್ರಾಂತಿಗೆ ಸಿಹಿ ಸುದ್ದಿ ನಿರೀಕ್ಷೆ ಮಾಡ್ತಾ ಇದ್ದೀರಾ?
ನಿರೀಕ್ಷೆ ಮಾಡ್ತಾ ಇದ್ದೀವಿ ಸರ್. ಈಗ ನಮ್ಮ ರಾಜ್ಯಾಧ್ಯಕ್ಷರು ಆನಂತರ ಪದಾಧಿಕಾರಿಗಳು ಹೋಗಿದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನ ಏರ್ಪಾಡು ಮಾಡಿದ್ದಾರೆ. ಈ ಸಭೆ ನಮಗೆ ಒಳಿತನ ಉಂಟು ಮಾಡಬಹುದು ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ, ಅದಕ್ಕೆ ಕಾಯ್ತಾ ಇದ್ದೇವೆ. ಇದು ಒಳಿತನ ಅಥವಾ ಸಿಹಿ ಸುದ್ದಿ ಬಂದ್ರೆ ನಾವು ನಾಳೆನೇ ಹೋಗಿ ತರಗತಿಗೆ ಸಂಡೇ ಇದ್ರೂ ಕೂಡ ಕ್ಲಾಸ್ಗಳನ್ನ ತೆಗೆದುಕೊಳ್ತೇವೆ. ಒಂದು ವೇಳೆ ಇದರಲ್ಲಿ ನಕಾರಾತ್ಮಕವಾಗಿ ಏನಾದರೂ ಬಂದ್ರೆ ನಾವು ಮತ್ತೆ ಧರಣಿಯನ್ನ ಪ್ರಾರಂಭ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ನಾವು ಈ ಹೋರಾಟದಿಂದ ಹಿಂದೆ ಸರಿಯಲ್ಲ, ಮಾಡು ಇಲ್ಲವೇ ಮಡಿ ಹೋರಾಟ ಒಮ್ಮೆ ಕಾಯಮಾತಿ ಆಗ್ಬೇಕು, ಇಲ್ಲ ಮನೆಗೆ ಹೋಗ್ಬೇಕಂತಕ್ಕಂಥ ಎರಡೇ ಎರಡು ನಮ್ಮ.
ಲೋಕೇಶ್ ಅಂತೇಳಿ ಕಡೋರು ಇಡೀ ಜೀವನವನ್ನ ಇದರಲ್ಲೇ ಕಳೆದ್ಬಿಟ್ಟಿದ್ವಿ ಸರ್. ಬೇರೆ ಬೇರೆ ಉದ್ಯೋಗ ಅವಕಾಶಗಳಿದ್ದು ಆದ್ರೂ ಕೂಡ ನಾವು ಇದನ್ನ ಆಯ್ಕೆ ಮಾಡ್ಕೊಂಡು ಯಾಕೆ ಮಾಡ್ಕೊಂಡಿದೀವಿ ಅಂತ ಹೇಳಿ ಅನ್ನಿಸ್ತಾ ಇದೆ. ಮನೇನ ನಡ್ಸಕ್ ಆಗ್ತಾ ಇಲ್ಲ. ಈ ಸಂಬಳನ ನೆಚ್ಕೊಂಡು ಕೂಲಿ ಕೆಲಸ ಮಾಡಕ್ ಹೋದ್ರೆ ಕೂಲಿಯರು ಕರ್ಕಂತಿಲ್ಲ.
ಗಾರೆ ಕೆಲಸ ಮಾಡೋಣ ಅಂತಂದ್ರೆ ಅದಕ್ಕೂ ಇಲ್ಲ, ಅವರಿಗೂ ಕಡಿಯಾದಂತ ವೇತನ ಕೊಡ್ತಾರೆ. ಕೊಡೋದಾದ್ರೆ 8 ತಿಂಗಳು 10 ತಿಂಗಳು, ನೀನು ಉಳಿದಂತೆ ನಾವ್ ಏನ್ ಕೆಲಸ ಮಾಡ್ಬೇಕು? ಹಾಗಾಗಿ ಸರ್ಕಾರಗಳು ಬಂದಂತ ಸರ್ಕಾರಗಳು ತಮ್ಮನ್ನ ಕಡೆಗಣಿಸ್ತಾ ಬಂದಿದ್ದಾವೆ, ಎಲ್ಲಾ ಸರ್ಕಾರಗಳು ಕೂಡವ. ಹಾಗಾಗಿ ಏನಾದ್ರೂ ಒಂದು ಜೀವನದಲ್ಲಿ ಭದ್ರತೆ ಕೊಟ್ರೆ, ಈಗ ನಮಗೆ ಬೇರೆ ಬೇರೆ ಕೆಲ್ಸಕ್ಕೆ ಹೋಗೋಣ ಅಂತಂದ್ರೆ ಏಜು ಕೂಡ ಕ್ರಾಸ್ ಆಗಿದೆ. ಇದರಲ್ಲೇ ನಮ್ಮ ಜೀವನವನ್ನ ಇದ್ ಮಾಡಿದೀವಿ. ನಮ್ಮ ಮಕ್ಕಳುಗಳಿಗೆ ಕಾನ್ವೆಂಟ್ ಆಗಿ ಓದ್ಸೋದಲ್ಲ, ನಮ್ಮ ಪ್ರೈಮರಿ ಸ್ಕೂಲ್ಗಳಲ್ಲೂ ಕೂಡ ಓದ್ಸಕ್ ಆಗ್ತಿಲ್ಲ. ಕೇಳಿದ್ರೆ 20 ರೂಪಾಯಿ ಕೊಡದಂತ ಪರಿಸ್ಥಿತಿಯಲ್ಲಿ ನಾವಿದೀವಿ. ಹಾಗಾಗಿ ದಯವಿಟ್ಟು ಸರ್ಕಾರ ಯಾವ್ಯಾವಕ್ಕೂ ವೆಚ್ಚ ಮಾಡೋದಕ್ಕಿಂತ ನಮ್ಮಂತರಿಗೆ ಕೊಟ್ರೆ 4 ಜನಕ್ಕೆ ಅನುಕೂಲ ಆಗುತ್ತೆ, ಶಿಕ್ಷಣ ಕ್ಷೇತ್ರ ಅಂತಕ್ಕದ್ದು ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಕಾಳಜಿ ವಹಿಸ್ಬೇಕು. ಅಕಸ್ಮಾತ್ ಆಗಿ ಎಲ್ಲರೂ ಇವತ್ತು ನಕಾರಾತ್ಮಕ ಬಂದ್ರೆ ಫ್ಯಾಮಿಲಿಗಳು ಕರ್ಕೊಂಬಂದು ನಾವು ಮತ್ತೆ ಸ್ಟ್ರೈಕ್ ಅನ್ನ ಮುಂದುವರಿಸ್ತೀವಿ. ಅದರಿಂದ ಬೇಕಾದಾಗ್ಲಿ ಇಲ್ಲಿ ಆತ್ಲೆ ವಿಷ ಗಿಷ ಕುಡಿದು ಸಾತ್ಗೆ ಹೋಗ್ತೀವಿ ಅಷ್ಟೇ ಸರ್.
ನಾನು 9 ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಏನ್ ಪ್ರಾಬ್ಲಮ್ಸ್ಗಳು ಮುಖ್ಯವಾಗಿ ಈಗ ಪರ್ಮನೆಂಟ್ ಆಗದೆ ಇರೋದ್ರಿಂದ ಏನ್ ಪ್ರಾಬ್ಲಮ್ ಫೇಸ್ ಆಗ್ತಾ ಇದೆ ಅಂತ?
ಸರ್, ನಮಗೆ ಭದ್ರತೆ ಇಲ್ಲ. ಪ್ರತಿ ವರ್ಷ ನಮಗೆ ಕೌನ್ಸಿಲಿಂಗ್ ಮಾಡ್ತಾರೆ ಮತ್ತು ತಾರತಮ್ಯ ಮಾಡ್ತಾರೆ ಸರ್. ಕಾಲೇಜಸ್ಸಲ್ಲೆಲ್ಲ, ಕಾಲೇಜಸ್ಸಲ್ಲಿ guest ಫ್ಯಾಕಲ್ಟೀಸ್ ಅಂದ್ಬಿಟ್ಟು ಪರ್ಮನೆಂಟ್ ಫ್ಯಾಕಲ್ಟೀಸ್ ನಮ್ಮ ಜೊತೆ ತಾರತಮ್ಯ ಮಾಡ್ತಾರೆ. ಎಷ್ಟು ದಿನ ಅಂತ ಸಹಿಸ್ಕೊಂಡಿರಕ್ಕಾಗುತ್ತೆ ಸರ್?
ಸೊ ಅದಕ್ಕೆ ಪರ್ಮನೆಂಟ್ ಮಾಡಿ.
ಹೌದು ಸರ್.
ಗೊತ್ತಿರೋ ಹಾಗೆ 45 ದಿನಗಳಿಂದ ಸರ್, ನನ್ನ ಹೆಸರು ವೀಣಾ ಅಂತ ಹೇಳಿ, ಕೆಆರ್ಪೇಟೆ ಕಾಲೇಜಿನ ಅತಿಥಿ ಉಪನ್ಯಾಸಕಿ ಸರ್.
ನಿಮ್ಮ ಹೆಸರು ಹೇಳಿ ಅಮ್ಮ ಫಸ್ಟು.
ಸರ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ 45 ದಿನಗಳಿಂದ ನಾವು ಸಿದ್ಧಗಂಗಾ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ತರಗತಿಯನ್ನು ಬಹಿಷ್ಕಾರ ಮಾಡಿ ಅಲ್ಲಿ ಪೊಲೀಸ್ ಆರಕ್ಷಕರ ಸಹಕಾರದೊಂದಿಗೆ, ಮೀಡಿಯಾ ಮತ್ತೆ ನಿಮ್ಮ ಮಾಧ್ಯಮ ಮೀಡಿಯಾದ ಸಹಕಾರದೊಂದಿಗೆ ಇಲ್ಲಿವರೆಗೂ ಶಾಂತಿಯುತವಾಗಿ ನಡೆಸ್ಕೊಂಡು ಬಂದಿದ್ದೇವೆ ಸರ್. ಎಲ್ಲ ಅತಿಥಿ ಉಪನ್ಯಾಸಕರು ಕಾಯಂ ಉದ್ಯಮ ಮಾಡುತ್ತಿರುವಂತಹ ಎಲ್ಲ ಅರ್ಹತೆಗಳನ್ನು ನಾವು ಹೊಂದಿದ್ದೀವಿ ಸರ್. ಅವರಷ್ಟೇ ಕಾರ್ಯಭಾರವನ್ನ ನಾವು ನಿರ್ವಹಿಸ್ತಾ ಇದ್ವಿ. ಶಿಕ್ಷಣ ಸಚಿವರು ಹೇಳ್ತಾರೆ, ನಾವು ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿದ್ವಿ ಅಂತ ಹೇಳ್ತಾರೆ ಸರ್. ಸುಧಾಕರ್ ಸರ್ ಅವರೇ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರೇ ಹಾಗೂ ಉಪಮುಖ್ಯಮಂತ್ರಿ DK Shivakumar sir ಅವರೇ, ನಮ್ಮ ಬೇಡಿಕೆ ಒಂದೇ ಸರ್, ಕಾಯಮಾತಿ ಆಗ್ಬೇಕು, ನಮ್ಗೆಲ್ಲ ನ್ಯಾಯ ದೊರಕಬೇಕು ಸರ್. ಇದೇ ರೀತಿ ನಾವು ಯಾವುದನ್ನು ನಾವು ಕಾಯಮಾತಿ ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳ್ತೀರಿ. ಗ್ರಾಮ ಪಂಚಾಯತಿಲಿ ಬೇರೆ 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 ಇಲಾಖೆಗಳಲ್ಲಿ ಕಾಯಮಾತಿ ಮಾಡುವಂತ ನಿದರ್ಶನಗಳಿದೆ ಸರ್. ನೀವು ಹೇಳ್ತೀರಿ ಅವರೆಲ್ಲ ಎಕ್ಸಾಮ್ ಬರ್ದು ಬರ್ತಾರೆ ಅಂತ. ಹಾಗಿದ್ರೆ ಅವ್ರು ಈಗ ಅವ್ರಿಗೆ ಕಾಯಮಾತಿ ಕೊಟ್ಟಿದ್ದೀರಲ್ಲ, ಇನ್ ಮುಂದಿನವ್ರಿಗೆ ಅದು ಅನ್ಯಾಯ ಆಗೋದಿಲ್ಲ ಎಕ್ಸಾಮ್ ಬರೆಯೋದಕ್ಕೆ. ಅದೇ ಮಾದರಿಯಲ್ಲಿ ನಮಗೂ ಸಹ ನ್ಯಾಯ ಕೊಡಬೇಕು, ಕಾಯಮಾತಿಯನ್ನ ಮಾಡಬೇಕು. ನಮ್ಮ ಜೀತ ಪದ್ಧತಿಯನ್ನು ತೊಲಗಿಸಿ ಇಡೀ 11,000 ಅತಿಥಿ ಉಪನ್ಯಾಸಕರಿಗೆ ನ್ಯಾಯವನ್ನು ದೊರಕಿಸ್ತೀರಾ ಅನ್ನೋ ಒಂದು ನಂಬಿಕೆಯನ್ನು ನಾವು ಇಟ್ಕೊಂಡಿದ್ದೀವಿ. ಸಿದ್ದರಾಮಯ್ಯ ಸರ್ ಅವರು, DK Shivakumar sir ಅವರು, ಆಮೇಲೆ ಶಿಕ್ಷಣ ಸಚಿವರಾದ ಸುಧಾಕರ್ ಸರ್ ಅವರು ನಮ್ಮ ಬೇಡಿಕೆಯನ್ನ ಈಡೇರಿಸ್ತಾರೆ ಅನ್ನೋ ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ. ದಯವಿಟ್ಟು ನಮ್ಮನ್ನೆಲ್ಲ
ಇಡೀ ಗಂಟೆ ಕಾಯ್ಕೊಂಡು ಕೂತ್ಕೊಂಡು ಅಲ್ಲಿ ಎಷ್ಟು ಜನ ಹೋಗ್ತಾರೆ ಸರ್? ಅಲ್ಲಿ 60 ವರ್ಷ ತನಕ ಇದೇ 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 ಪಾಡಲ್ಲಿ ಮುಂದುವರಿಬೇಕಾ? ಆಮೇಲೆ ಅದ್ಯಾವುದೋ ಆರೋಗ್ಯದ ವಿಮೆ ಕೊಟ್ಟಿದ್ದೀರಿ, ಅದರಿಂದ ನಮ್ಮ ಕೈಲಿ ಹಾಕ್ಸಿ ಓವರ್ ಆಲ್ ಲೆಕ್ಕ ಹಾಕಿದ್ರು ಯಾರೋ ಮೇಡಮ್ ನಿನ್ನೆ ಲೆಕ್ಕಾಚಾರ ಹಾಕಿ ಸುಮಾರು 5 5 ಎಷ್ಟು ಒಂದು 50 ಕೋಟಿನ 50 ಕೋಟಿ ಅಷ್ಟು ಹಣ ಆಗುತ್ತೆ. ಅದನ್ನ ಅದರಲ್ಲಿ ಅಂತ ಅವಧಿಲಿ ಸುಮಾರು ಎಷ್ಟು ಜನಕ್ಕೆ ಆರೋಗ್ಯ ತಪ್ಪುತ್ತೆ, ಅದನ್ನ ಅಲ್ಲಿಗೆ ಫೀಲ್ ಮಾಡ್ತೀರಾ. ಮತ್ತೆ ಎಲ್ಲಿ ಬಂತು ನಮ್ಗೆ ಸೌಲಭ್ಯಗಳು? ಎಲ್ಲಿ ಬಂತು? ನೇರ ಎಲ್ಲಿ ಬಂತು?
ಇಲ್ಲ. ನಮ್ಗೆ ಕಾಯಮಾತಿ ನೋಡಿ, ಕಾಯಮಾತಿ ಅಧ್ಯಾಪಕರಿಂದ ನೋಡಿ ಹೇಳ್ತಾ ಇದ್ರು, ಕಾಯಮಾತಿ ಅಧ್ಯಾಪಕರಿಂದ ನಮ್ಗೆ ಇನ್ನೂ ಸಹ ಕಿರುಕುಳ ಇದೆ. ಆಮೇಲೆ ಸೊ ಅವರು ಪಾಠ ಮಾಡಿಲ್ಲ ಅನ್ನೋ ಕೆಲವೊಂದು ಆರೋಪಗಳಿದೆ. ಇಲ್ಲ ಸರ್, ಖಂಡಿತ ಇಲ್ಲ. ಅವ್ರು ಕೆಲವೊಂದು ಕ್ಲಾಸ್ ನಲ್ಲಿ ಇನ್ನೂ ಪ್ರಾಂಪ್ಟ್ ಆಗಿ ಹೇಳ್ತೀನಿ, ಕೆಲವು ಕಾಯಂ ಅಧ್ಯಾಪಕರು ಕ್ಲಾಸ್ಗಳನ್ನ ನಾವೇ ಮ್ಯಾನೇಜ್ ಮಾಡಿಕೊಂಡು ಇಡೀ ಸೆಮಿಸ್ಟರ್ಗಳ ನಾವು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇರುವಂತ ಚಾಣಾಕ್ಷತೆ ನಮ್ಗಿದೆ ಸರ್. ನಾವು ಓವರ್ ಕ್ಲಾಸ್ಗಳನ್ನ ತಗೊಂಡು ನಾವು ಮುಗಿಸ್ತೀವಿ ಸರ್. ಅದು ಓವರ್ ಕ್ಲಾಸ್ಗಳು ಎಕ್ಸಾಮ್ಗಳಿಗೆ ಮಕ್ಕಳುಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದಂಗೆ ನಮ್ಗೆ ಇಡೀ ಕೇಳಿ 430 ಕಾಲೇಜುಗಳಲ್ಲಿ ಗೆಸ್ಟ್ ಫ್ಯಾಕಲ್ಟಿಗಳಿಂದನೇ ಸೊ ಎಷ್ಟು 100ಕ್ಕೆ 95 ಭಾಗ ನಡೀತಾ ಇದೆ. ಪರ್ಮನೆಂಟ್ ಅಷ್ಟೇ, ಲೆಕ್ಕಕ್ಕೆ ಅಷ್ಟೇ. ಅವರು ಏನು ಸಂಬಳ ತಗೊಳ್ತಾರೆ, ಮನೆಗೆ ಹೋಗ್ತಾರೆ, ನಮ್ದು ಸೇಫ್ ಆಯ್ತಪ್ಪ ಭದ್ರತೆ ಅಂತ ಅಂತಾರೆ. ಅದು ಬಿಟ್ರೆ ಗೆಸ್ಟ್ ಫ್ಯಾಕಲ್ಟಿಯಿಂದನೇ ಎಕ್ಸಾಮ್ಗಳು ನಡೀತಾ ಇರೋದು, ತರಗತಿಗಳು ನಡೀತಾ ಇರೋದು, ವ್ಯಾಲ್ಯೂಯೇಷನ್ ನಡೀತಾ ಇರೋದು, ರಿಸಲ್ಟ್ ನಡೀತಾ ಇರೋದು, ನ್ಯಾಕ್ ನಡೀತಾ ಇರೋದು ಎಲ್ಲ ಗೆಸ್ಟ್ ಫ್ಯಾಕಲ್ಟಿಯಿಂದ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಮತ್ತೆ ಮಾನ್ಯ ಶಿಕ್ಷಣ ಸಚಿವರಾಗ್ಲಿ ಗಮನ ಹರಿಸಲೇಬೇಕು ಸರ್. ಎಷ್ಟೋ ಕಾಲೇಜುಗಳಲ್ಲಿ ನ್ಯಾಕ್ ವರ್ಕ್ಗಳನ್ನ ನಮ್ಗೆ ಗೆಸ್ಟ್ ಫ್ಯಾಕಲ್ಟಿಯಿಂದ ಮಾಡಿಸ್ತಾ ಇದ್ದಾರೆ. ಯಾಕೆ ಎಷ್ಟೋ ನುರಿತರಿದ್ದಾರೆ ನ್ಯಾಕಲ್ಲಿ, ಅವ್ರಿಗೆ ಗೊತ್ತಿಲ್ಲ. ಈಗ ತಾನೇ ಬಂದಿರತಕ್ಕಂಥ 2017ನೇ ಬ್ಯಾಚು, 19ನೇ ಬ್ಯಾಚು ಸರ್.
ಕಾಯಂ ಆಗೋದ್ರಿಂದ ಇವೆಲ್ಲ
ಖಂಡಿತ ಸರ್, ಖಂಡಿತ. ಮತ್ತೆ ಉತ್ಸಾಹ ಸಿಗುತ್ತೆ ಸರ್, ಅವ್ರಿಗೆ ಉತ್ಸಾಹ ಸಿಗುತ್ತೆ, ಹುರುಪು ಸಿಗುತ್ತೆ. ನನ್ ಹೊಟ್ಟೆ ಏನೋ ಒಂದಷ್ಟು ಸಿಕ್ತಪ್ಪ, ಹೊಟ್ಟೆ ತುಂಬಾ ನಾ ಪಾಠ ಮಾಡ್ಕೊಂಡು ಹೋಗ್ತೀನಪ್ಪ, ವಿದ್ಯಾರ್ಥಿಗಳ ಜೊತೆ ಖುಷಿಯಿಂದ ಇರ್ತೀನಪ್ಪ ಅಂತ ಅನ್ನೋದು.
ಅಲ್ಲ, ಸರ್ಕಾರಕ್ಕೂ ಒಂದು ಆತಂಕ ಎದುರಾಯ್ತಿತ್ತು. ನೀವು ಹೇಳಿದ್ರಿ ಪರ್ಮನೆಂಟ್ ಅವ್ರು ಈ ತರ ಮಾಡ್ತಾರೆ, ನಾಳೆ ದಿನ ಇಷ್ಟು ಜನ ಪರ್ಮನೆಂಟ್ ಆದಾಗ ನೀವು ಅದೇ ಹಾದಿ ಹಿಡಿದು ಬಿಟ್ರೆ ಹೆಂಗೆ ಅಂತ.
ಹೌದು ಸರ್, ಖಂಡಿತ ಇಲ್ಲ ಸರ್. ಯಾಕೆ ಸರ್? ಯಾಕೆಂದ್ರೆ ನಾವು ಅನುಭವದಿಂದ ಬಂದಿದ್ದೀವಿ ಸರ್, ಹಿಂಗಾಗುತ್ತೆ ಅಂತ, ಆಗುತ್ತೆ ಅಂತ. ದಿಢೀರ್ನೆ ಅದೇನೋ ಅರ್ಧ ರಾತ್ರಿಲಿ ಕೊಡೆ, ಇಲ್ಲ ಅಲ್ಪನ್ಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡೆ ಇರ್ತೀವಿ ಅಂತ ಒಂದು ಗಾದೆ ಇದೆ ಅಲ್ವಾ? ಅದೀಗ CET ಬರ್ಬಿಟ್ಟು ಒಂದು OMR sheet ಮಾಡ್ಬಿಟ್ಟು ಟಿಕ್ ಮಾಡ್ಬಿಟ್ಟು ಬಂದವ್ರೆ, ಅದಲ್ಲ, ಅದು ಮುಖ್ಯ. ನಮ್ಗೆ ಕಲ್ಲು 20 ವರ್ಷದಿಂದ ಇತಿಹಾಸ ಇದೆ, ಇವತ್ತು ನಿನ್ನೆ ಮೊನ್ನೆದಲ್ಲ, ಇದು 20-25 ವರ್ಷದ ಇತಿಹಾಸ ಇದೆ. ಎಲ್ಲೋ ಎಷ್ಟೋ ಜನ ಇದಕ್ಕೆ ಎಷ್ಟೋ ಜನ ಬಲಿಯಾಗಿದ್ದಾರೆ, ನಮ್ಗೇನು ಆತಂಕಿಸಿಲ್ಲ. ಈಗ್ಲೂ ಹಂಗೆ ಇದ್ದಾರೆ ಸರ್, ಈಗ್ಲೂ ಹಂಗೆ ಇದ್ದಾರೆ, ಭವಿಷ್ಯನೂ ಹಂಗೆ ಇರ್ತಾರೆ. ಹಿಂಗೆ ನೋಡ್ಬೇಕಾ ನಮ್ಮನ್ನ, ಈ ತರ ನೋಡ್ಬೇಕಾ? ಸುಭಿಕ್ಷ ಒಬ್ಬ ರಾಜ ಹಿಂದೆ ಸುಭಿಕ್ಷಿತವಾಗಿರುವಂತ ಪ್ರಜೆಗಳನ್ನ ನೋಡ್ತಾ ಇದ್ದ, ಎಲ್ಲಿದೆ ಸರ್ ಈಗ? ಎಲ್ಲಿದೆ? ಎಲ್ಲಿದೆ? ಪ್ರಜೆಗಳು ಸುಖವಾಗಿರ್ಬೇಕು ಅನ್ನೋದು ನಾವು ಸಹ, ಹಂಗಾದ್ರೆ ನಾವು ಪ್ರಜೆಗಳಲ್ವಾ? ಕನ್ಸಿಡರ್ ಮಾಡ್ತಾ ಇಲ್ವಾ ನೀವು? ಲೆಕ್ಕ ಇಲ್ವಾ? ನಮ್ಮಿಂದ ಪೋಷಕರಿದ್ದಾರೆ, ಹೆಂಡತಿ ಮಕ್ಳುಗಳಿದ್ದಾರೆ, ಸಂಸಾರ ಇದೆ, ಅಲ್ಲಲ್ಲಿನ ವಿದ್ಯಾರ್ಥಿಗಳಿದ್ದಾರೆ. ಸಮಾಜನ ಬದಲಾವಣೆ ಮಾಡ್ಬೇಕು ಶಿಕ್ಷಕರಿಂದ ಅಂತೀರಿ. ಎಲ್ಲಿದೆ? ಎಲ್ಲಿದೆ ಸಮಾಜ? ಸಮಾಜ ಅಂದ್ರೆ ಇದೆ, ಕಣ್ಣು ಕಾಣಿಸಿದೆಯಲ್ಲ ಈ ಬಿಸಿಲಲ್ಲಿ ಗೋಳಾಟ, ಇದು ಸಮಾಜನಾ? ಅಲ್ಲ. ನೀವು ಇದನ್ನ ತಕ್ಷಣ ಇವತ್ತನೇ ದಯಮಾಡಿ ನಮಗೆ ಒಳ್ಳೆ ಒಂದು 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 ಸೆಟ್ಲ್ಮೆಂಟ್ ಆಗಿ ಜಾಬ್ ಸೆಟ್ಲ್ಮೆಂಟ್ ಅನ್ನ ನೀವು ದಯಮಾಡಿ ನೀಡಬೇಕು. ಯಾಕೆ ಅಂತ ಅಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗಳನ್ನ ಕೊಡ್ತಾ ಇದ್ದೀರಿ. ಎಷ್ಟೆಷ್ಟು ಕೋಟ್ಯಾನು ಕೋಟಿ ಎಲ್ಲೋ ಲೂಪ್ಸ್ ಆಗ್ತಾ ಇದೆ, ಎಲ್ಲೋ ಲೂಸ್ ಆಗ್ತಾ ಇದೆ ಹಾಕೋದು ಹಣ. ಒಳ್ಳೇದ್ ಬಳಸ್ಕೊಳ್ಳಿ ಸರ್. ಒಬ್ಬ ಸಮಾಜದಲ್ಲಿ ಒಬ್ಬ ಯಾರೋ ಒಬ್ಬ ಒಂದು ದೊಡ್ಡ ಆಫೀಸರು ಇದಾಗಿರ್ಬೋದು, ಅಥವಾ ಒಬ್ಬ ಪೊಲೀಸು ಅಥವಾ ಸುಳ್ಳು ಅಥವಾ ಇನ್ನು ಮೋಸ ಈ ತರದಿಂದ ಅಧಿಕಾರಿಗಳು ಸುಳ್ಳು ಆದ್ರೆ ಮಾಸ್ಟರ್ ಸರ್, ಒಬ್ಬ ಶಿಕ್ಷಕ ಆದವನು ಅವನು ಏನೇ ಎತ್ಕೊಂಡ್ರು ವಜ್ರಗಳು ಮುತ್ತಾಗಿರ್ತಾವಲ್ಲ, ಆ ತರ ಆಗುತ್ತೆ ಸರ್ ಅವರು. ಅದಂತೂ ಸತ್ಯ ಸರ್. ಶಿಕ್ಷಕರು ಯಾವತ್ತೂ ಮುತ್ತು ಸರ್ ಅವರು. ಶಿಕ್ಷಕರನ್ನ ನೋಯಿಸ್ಬೇಡಿ ಸರ್, ಕಣ್ಣೀರು ಹಾಕ್ಸ್ಬೇಡಿ ಸರ್. ಇದನ್ನ ದಯಮಾಡಿ ಇವತ್ತನೇ ನಿಮ್ಮ ಮಾಧ್ಯಮದವರು ಸೊ ಆದಷ್ಟು ಇದನ್ನ ಸರ್ಕಾರಕ್ಕೆ ಗಮನ ತಗೊಂಡ್ ಬನ್ನಿ ಸರ್. ಇದು ಶಿಕ್ಷಕರಂದ್ರೆ ಒಬ್ರು ಮುತ್ತುಗಳು, ಏನ್ ಎತ್ಕೊಂಡ್ರು ಅವ್ರು ಮುತ್ತಾಗುತ್ತೆ ಸರ್. ಅವ್ರು ಯಾರು ಏನೇ ಅವ್ರು ತಪ್ಪು ಮಾಡಿದ್ರು ಸರ್, ಅವರಂತೂ ಕೆಟ್ಟತನದಿಂದ ಮತ್ತು ಮೋಸದ ಯಾರು ಕಾಲ ಕಳೆಯಲ್ಲ ಸರ್. ಅವ್ರಿಗದೇ ಆದಂತ ಸೆಲ್ಫ್ ಜವಾಬ್ದಾರಿಗಳಿದಾವೆ ಸರ್.
ತಮ್ಮ ಹೆಸರು ಹೇಳಿ ಸರ್.
ಮಂಜುನಾಥ್ ಅಂತ ಸರ್.
ಎಲ್ಲಿಂದ ಬಂದು?
ಸರ್ ನಾನು ಕೆ ಆರ್ ಪೇಟೆಯಿಂದ ಬಂದಿದ್ದೀನಿ, ಬೆಲ್ಲೇನಹಳ್ಳಿ ಮಂಜುನಾಥ್ ಅಂತ ಹೇಳಿ, ಮಂಡ್ಯದವರು, ಮಂಡ್ಯ ಡಿಸ್ಟಿಕ್ಕು. ಸೊ ಕೆ ಆರ್ ಪೇಟೆ ತಾಲೂಕಿಂದ ಬೆಲ್ಲೇನಹಳ್ಳಿಯಿಂದ ಬಂದಿದ್ದೀನಿ ಸರ್. ನಾನು ಒಬ್ಬ ಕೆ ನಗರ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಬೇಕು, ಬೇಕೇ ಬೇಕು. ಸಂಘ ಒಂದೇ, ಸಂಘ ಒಂದೇ, ಸಂಘ ಒಂದೇ ಆಗ್ಲೇಬೇಕು.
ಹಲೋ.